ಮಕ್ಕಳ ಎಲ್ಲಿ ಹೋಗ್ತಾ ಇದ್ದೀರಾ ಎಲ್ಲರೂ? ಎಲ್ಲ ಬ್ಯಾಗ್ ರೆಡಿ ಆಗಿದೆ. ಪ್ರಯಾಗ್ರಾಜ್ಗೆ ಹೋಗ್ತಾ ಇದ್ದೀರಾ ನೀವು? ನೋ ಕುಂಭಮೇಳಕ್ಕೆ ಮುಚ್ಕೊಂಡೋಗಿಲ್ಲ ಅಂತ ನೋಡ, ಅವಳು ಕುಂತ್ಕೊಂಡ್ಲು. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಗೊತ್ತಾದ್ರೆ ಎದ್ದ ಬಿದ್ದ ಅಂತ ಎಸ್ಕೇಪ್ ಆಯ್ತಾರೆ ಇವಾಗ. ತಿಕ್ಕ ಚುಚ್ಚಿ ಹಾಕ್ಸೋದು ಹೆಂಗೆ ಅಂತ ಗೊತ್ತಿದೆ ನನಗೂ. ಎಲ್ಲರಿಗೂ Vaccination Time ಆಗಿದೆ ಇವತ್ತು. ಎಲ್ಲರೂ ವ್ಯಾಕ್ಸಿನೇಷನ್ಗೆ ಹೋಗ್ತಾ ಇದ್ದಾರೆ. ಇವರು ಕುರಿ ಮತ್ತೆ ಪುಟ್ಟಿನ ಬಿಟ್ಟು 3 ಟಿಕೆಟ್ ವ್ಯಾಕ್ಸಿನೇಷನ್.
Double double
ಹಾಂ, ತಿಕ್ಕಿಕ್ಕದೇನೆ. ಇವಳು ಹೋಗಿ ಕುಂತಿರೋದು ನೋಡಿ ಆಗ್ಲೇ. ಏ ಗುಲಾಬಿ, ವ್ಯಾಕ್ಸಿನೇಷನ್ ರೆಡಿನಾ?
deworm
ಕುಂಡಿಗೆ 2 ಇಂಜೆಕ್ಷನ್ ಚುಚ್ತಾರೆ ಇವತ್ತು. 2 injection.
buy one buy one deworm.
ಹಾಂ, ಒಂದು ಡಿವರ್ಮ್ ಹಂಗೆ. ಏನು ಹೇಳು, ಕ್ಲೋಸ್ ಮಾಡ್ಲಾ ನೀನಾ?
ಗಾಂಧಿ
ಹಾಂ, ರೆಡಿ. ನೀನು ಬೇಡ ಕುರಿಮಾ, ನೀನು ಆರಾಮಾಗಿರು. ನೀನು ಲೇಟು ಇನ್ನ. ಪುಟ್ಟಕ್ಕ ನಿಂಗೂ ಲೇಟು ಕಣೆಮ್ಮ. ಬರೆ ಗೌರಿ, ಬರೆ ಬಾರೆ ಗೌರಿ.
ಅಣ್ಣ ಎಸ್ಕೇಪ್ ಆಗೋ ನನ್ನಿ.
ಅಲ್ಲಿ ಅವನು ಕಳ್ಕರ್ಮ ಅಂದರೆ ಅವನಷ್ಟು ಕಳ್ಕರ್ಮ ಯಾರಿಲ್ಲ ಮನೇಲಿ. ಭಲೇ ಡ್ರಾಮಾ ಮಾಡ್ತಾನೆ. ಹಾಂ, ಗೊತ್ತವನಿಗೆ. ಹಿಡ್ಕೊಂಡು ಒಯ್ತಾರೆ ಇವಾಗ ಬ್ಯಾಗ್ ಒಳಗೆ ಹಾಕೊಂಡು ಅಂತ. ಇವಳು ಒಂಟ್ಲು, ಇವಳು ಒಂಟ್ಲು.
ನಾಯಿ ಹಿಡಿಯೋರು ಬಂದಾರೆ ಅಂದ್ರೆ ಎಲ್ಲ ಉಸ್ಕತ್ತಾರಲ್ಲ ಹಂಗೆ ಬೆಕ್ಕಿಡಿಯೋರು.
ಹಾಂ, ಹಂಗೆ ನೋಡ, ಅವ್ರಾಗ ಅವರೇ ಹೋಗಿ ಕೂತ್ಕೋತಾವ್ರೆ.
ಹ್ಞೂ
ಹಾಂ, ಅವನನ್ನ ಈ ಬ್ಯಾಗಲ್ಲಿ, ಅವರಿಬ್ರು ಸಿಸ್ಟರ್ಸ್ನ ಆ ಬ್ಯಾಗಲ್ಲಿ ಬಿದ್ಲು.
ಹ್ಞೂ
ವ್ಯಾಕ್ಸಿನೇಷನ್ನು ನಾವೆಲ್ಲ ಹಾಕಿಸ್ತಾ ಇದ್ದೀವಿ, ಎಲ್ಲ ಹೇಳ್ತೀನಿ. ಸೊ ವ್ಯಾಕ್ಸಿನೇಷನ್ ಎಲ್ಲ ಎಷ್ಟಾಗುತ್ತೆ, ಯಾವ ಹಾಸ್ಪಿಟಲಲ್ಲಿ ಹಾಕಿಸ್ತಾ ಇದ್ದೀವಿ ಅಂತೆಲ್ಲ ಡೀಟೇಲ್ ಹೇಳ್ತೀನಿ ನಿಮಗೆ. ಏನೇನು ವ್ಯಾಕ್ಸಿನೇಷನ್ ಹಾಕ್ತಾರೆ, ಅದು ಎಷ್ಟು ದಿನ ವ್ಯಾಲಿಡಿಟಿ ಇರುತ್ತೆ, ಯಾವ ರೀತಿ ಪ್ರೊಸೀಜರು ಪ್ರತಿಯೊಂದನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ಇವಾಗ ಮಕ್ಕಳು ರೆಡಿ ಆಗವ್ರೆ, ಅವರು ಡ್ರಾಮಾ ಮಾಡೋಷ್ಟೊತ್ತಿಗೆ ನಾವು ಡ್ರಾಮಾ ಮಾಡಿ ತಗೊಂಡು ಹೋಗ್ಬೇಕು ಇವಾಗ. ಗುಲಾಬಿ ಹೋಗಿ ಮಲಿಕೊಬಿಟ್ಟವಳೆ. ಹಾಯ್ ಬೇಬಿ ಬಂಗಾರ, ನನ್ನ ಬೇಬಿ ಇವಾಗ ಜಲ್ ಸುರಿಸ್ತಾನೆ ಅಂದರೆ ಅವನಷ್ಟು ಪುಕ್ಲ ನನ್ನ ಮಗ ಯಾರೂ ಇಲ್ಲ ಈ ಮನೇಲಿ. ಅವರಿಬ್ಬರಲ್ಲಿ, ಇವರಿಲ್ಲಿ. ಸೊ ರೆಡಿ, let's go. ಇಷ್ಟ ಇಲ್ಲ ಅವನಿಗೆ, ಅವನಿಗೆ ಇಷ್ಟ ಇಲ್ಲ. ಆದರೆ ಇವಾಗ ಅಮ್ಮಿಕೊಂಡು ಕೂತ್ಕೋಬೇಕು ಅವನು, ಅವನಿಗೆ ಬೇರೆ ಆಪ್ಷನ್ ಇಲ್ಲ ಅಷ್ಟೇ. ಬೇಬಿ ಕೂಚು ಪಾಪ, ಅವರಿಬ್ರು ಎಷ್ಟು ಚೆನ್ನಾಗಿ ಕೂಚೊಂಡಿದ್ದಾರೆ.
ಆಫ್ ಮಾಡಿ. ಬೆಳಿಗ್ಗೆ ನಮ್ಮ
ಬೇಬಿ ಬಂಗಾರ ಹಂಗೆ ಫುಲ್ಲು ಗಾಬರಿ ಆಗ್ಬಿಟ್ಟವನೆ ಲೋಪರು. ಹಾಂ, ಇವರಿಬ್ರು ಕುಂತವ್ರೆ. ನಾವು ಫೋನ್ ಮಾಡಿ ಹೇಳಿದ್ದೀವಿ ಡಾಕ್ಟ್ರಿಗೆ ಇಂಜೆಕ್ಷನ್ ಬೇಕಂತ. ಇದು ವಿನಾಯಕ ಹಾಸ್ಪಿಟಲ್, ವಿನಾಯಕ ಥಿಯೇಟ್ರ್ ಹತ್ರ ವೆಟರ್ನರಿ ಹಾಸ್ಪಿಟಲ್ ಇದ್ದರೆ ಗೌರ್ಮೆಂಟ್ ಹಾಸ್ಪಿಟಲ್. ಈ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ನೀವು ಪ್ರೈವೇಟಲ್ಲಿ ಹಾಕಿಸ್ಕೊಂಡ್ರೆ ಕಾಸ್ಟ್ಲಿ ಬೀಳುತ್ತೆ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹಾಕ್ಸ್ಕೋಬೇಕು. ಸೊ ಅಲ್ಲಿ ಒಳಗೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ನಾನು ಹೇಳ್ತೀನಿ ಆಮೇಲೆ ನಿಮಗೆ ಎಲ್ಲ ಕಂಪ್ಲೀಟಾಗಿ. ಮಕ್ಕಳದು ವ್ಯಾಕ್ಸಿನೇಷನ್ ಆಯಿತು, ನಿಮಗೆ ಫುಲ್ ಡೀಟೇಲ್ಸ್ ಮನೆಗೆ ಹೋಗಿ ಹೇಳ್ತೀನಿ ನಾನು. ಯಾಕಂದರೆ ಇವಾಗ ಮಕ್ಕಳು ಗಾಬರಿ ಆಗಿದ್ದಾರೆ, ಮನೆಗೆ ಹೋಗ್ಬಿಟ್ಟು ಹೇಳ್ತೀನಿ ಎಲ್ಲ ಕತೆನ.
ಈ ಕಡೆ ಬಾ.
ಚುಚ್ಚಿಯಾಗಿದೆ. ಸೊ ನೋಡಿ, ವ್ಯಾಕ್ಸಿನೇಷನ್ ಕಾರ್ಡು ಈ ಥರ ಬರುತ್ತೆ ನಮಗೆ, ನಮ್ಮದು ಡೀಟೇಲ್ಸ್ ಎಲ್ಲ ಇರುತ್ತೆ. ಸೊ ಇದಾದಮೇಲೆ ಈ ರೀತಿ ಸ್ಟಿಕ್ಕರ್ನ ಅಂಟಿಸಿ ಕೊಡ್ತಾರೆ ನೋಡಿ. ಇದು ರೇಬಿಸ್ದು ಎಲ್ಲ ಇರುತ್ತೆ, ಅವ್ರಿಗೆ ಬೇಕಾಗಿರೋದೆಲ್ಲ ಇದರಲ್ಲಿ ಇರುತ್ತೆ. ಸೊ ಇದನ್ನು ನಮಗೆ ಒಂದು ವರ್ಷಕ್ಕೆ ವ್ಯಾಲಿಡಿಟಿ ಇರುತ್ತೆ, 2025, ಇದು 26ಕ್ಕೆ ನೆಕ್ಸ್ಟ್ ಇಯರ್ ವ್ಯಾಕ್ಸಿನೇಷನ್ ಹಾಕಿಸ್ಕೋಬೇಕು. ಸೊ ಒಂದು ವರ್ಷದ ತನಕ ಇವ್ರಿಗೆ ವ್ಯಾಕ್ಸಿನೇಷನ್ ವ್ಯಾಲಿಡಿಟಿ ಇರುತ್ತೆ. ಜೊತೆಗೆ ಇವ್ರಿಗೆ ಡಿವರ್ಮು ಹಾಕ್ಬಿಟ್ರು ಅಲ್ಲೇ.
ಹೇಳಮ್ಮ ಇವಾಗ ವ್ಯಾಕ್ಸಿನೇಷನ್ ಅಡ್ವಾಂಟೇಜು.
ವೆಯ್ಟ್ ಲಾಸ್ ಆಗುತ್ತೆ, ಏರ್ ಫಾಲ್ ಆಗುತ್ತೆ, ಅವಾಗವಾಗ ಕಾಯಿಲೆ ಬರುತ್ತೆ, ಇಮ್ಯುನಿಟಿ ಪವರ್ ಇರಲ್ಲ, ಯಾವಾಗಲೂ ಏನಾದರೂ ಒಂದೊಂದು ಪ್ರಾಬ್ಲಮ್, ಕಿವಿ ನೋವು, ನೆಗಡಿ, ಕಣ್ಣು ನೋವು, ಎಲ್ಲದಕ್ಕೂ ಒಂದೇ ರೆಮಿಡೀಸು. ಕರೆಕ್ಟಾಗಿ yearly once, deworm 3 months once, yearly ನೀವು ವ್ಯಾಕ್ಸಿನೇಷನ್ ಬೂಸ್ಟರ್ ಎಲ್ಲ ಹಾಕಿಸ್ಲೇಬೇಕು. ಬರೀ 950 ಆಗುತ್ತೆ ಅಷ್ಟೇ, ಏನು ಜಾಸ್ತಿ ಏನೂ ಇಲ್ಲ, ತುಂಬ ಕಡಿಮೆ ಇದೆ. ಏರ್ ಫಾಲ್ ಆಗುತ್ತೆ ಅಂತ ನಾವು ಟ್ರಿಮ್ ಮಾಡಿ ಅಂತೀವಿ, ಇನ್ನೇನು ಮಾಡ್ತೀರಾ? ಬೆಸ್ಟ್ ಇದು ವ್ಯಾಕ್ಸಿನೇಷನ್ ಹಾಕ್ಕೊಂಡು ಅವರು ಹೆಲ್ದಿಯಾಗಿರ್ತಾರೆ. ಆಮೇಲೆ ಅವ್ರ ಫ್ಯೂಚರ್ಲಿ ಕಿಟನ್ಸ್ ಕೊಟ್ಟರೆ ಹೆಣ್ಣಾಗಲಿ ಗಂಡಾಗಲಿ ಅವ್ರ ಕಡೆಯಿಂದ ಕ್ವಾಲಿಟಿ ಮಕ್ಕಳುಗಳನ್ನು ಸಿಗುತ್ತೆ ನಿಮಗೆ, ಅವರು ಆರೋಗ್ಯವಾಗಿರ್ತಾರೆ ಅಷ್ಟೇ.
ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹಾಕ್ಸಿದ್ರೆ 850 ರೂಪಾಯಿ, ನೀವು 950.
ಇಲ್ಲ ಗೌರ್ಮೆಂಟಲ್ಲಿ 950.
ನೀವು ಪ್ರೈವೇಟಲ್ಲಿ ಹಾಕ್ಸಿದ್ರೆ ನಿಮ್ಗೆ 1,500 ತನಕ ಚಾರ್ಜ್ ಮಾಡ್ತಾರೆ.
ಅದು ಸಂಜೆ ಹೊತ್ತೇ ಹೋಗಬೇಕು ಕ್ಲಿನಿಕ್ಗಳಿಗೆ, ಅಪಾಯಿಂಟ್ಮೆಂಟ್ ತೊಗೋಬೇಕು, ಭಾರಿ ತಲೆನೋವು. ಗೌರ್ಮೆಂಟ್ ನಿಜವಾಗ್ಲೂ ಬೆಸ್ಟು. ಬಡವರ ಬಂದು ಬೇಗ ಹೋಗಿ ಬೇಗನೂ ಬರ್ಬೋದು, 1 ಅವರ್ಲೆಲ್ಲ ಕೆಲಸ ಆಗುತ್ತೆ. ಹೋಗೋಕ್ಕೆ ಮುಂಚೆ ಒಂದಿನ ಮುಂಚೆನೇ ಬಿಫೋರ್ ಹೇಳಿಬಿಡಿ ಅವರಿಗೆ, ಡಾಕ್ಟ್ರ್ ನಂಬರ್ ತೊಗೊಂಡು ಇಷ್ಟು ಬೆಕ್ಕಳಿಗೆ ವ್ಯಾಕ್ಸಿನೇಷನ್ ಹಾಕಬೇಕು ಅಂತ. ಮಿನಿಮಮ್ 3 ತಿಂಗಳು ಕಂಪ್ಲೀಟ್ ಆಗಿರಬೇಕು, 2 kg weight ಇರಬೇಕು. ಅಂಥದಕ್ಕೆ ಮಕ್ಕಳಿಗೇ ಸ್ಟಾರ್ಟಿಂಗಲ್ಲಿ ಹಾಕಿಸ್ತೀನಿ ಅಂದರೆ 2 kg minimum weight ಇರಬೇಕು. ಹಾಕಿಸಿ ಹೆಲ್ದಿಯಾಗಿರ್ತಾರೆ. ಇಯರ್ಲಿ ಒನ್ಸ್ ಚೆಕ್ ಮಾಡಿ 3 ತಿಂಗಳಿಗೆ ನೀವೇ ಒಂದೊಂದ್ಸಲ ಡಿವಾರ್ಮಿಂಗ್ದು ಸಿರಪ್ ಬರುತ್ತೆ, ನೀವೇ ಹಾಕ್ಕೋಬೋದು ಮನೇಲಿ.
ಸೊ ಇವಾಗ 3 ತಿಂಗಳಿಗೇನೆ ವ್ಯಾಕ್ಸಿನೇಷನ್ ಹಾಕಿಸ್ಬಿಡ್ತಾರೆ. ಅದು ಹಾಕ್ಸೋದು ಬೆಟರಾ, 5 ತಿಂಗಳಾದ್ಮೇಲೆ ಹಾಕೋದು ಬೆಟರಾ?
ಸ್ವಲ್ಪ ಅದೇ ಹೇಳಿದ್ನಲ್ಲ, ವೆಯ್ಟು, ಅವರ ಬಾಡಿ ವೆಯ್ಟು, ಫುಡ್ ಸ್ಟೈಲೆಲ್ಲ ನೋಡಿಕೊಂಡು ಆಮೇಲೆ ಹಾಕಬೇಕು.
ತೊಗೊಂಡೋಗಿದ ತಕ್ಷಣನೇ ವ್ಯಾಕ್ಸಿನ್ ಹಾಕಿಸ್ಬೇಡಿ ಫಸ್ಟು. ಸ್ವಲ್ಪ ನಿಮ್ಮ ಮನೆಗಳಿಗೆ ಅಡ್ಜಸ್ಟ್ ಆಗಿ ಎಲ್ಲ ಮಾಡಿ ಆಮೇಲೆ ಸ್ವಲ್ಪ ಊಟ ತಿಂಡಿ ಎಲ್ಲ ಚೆನ್ನಾಗಿದ್ರೆ ಆರೋಗ್ಯವಾಗಿದ್ದ ಮೇಲೆ ವ್ಯಾಕ್ಸಿನ್ ಹಾಕಿಸಿ. ಸೊ ನಿಮಗೆ ಫಸ್ಟ್ ವ್ಯಾಕ್ಸಿನು ನಿಮಗೆ 2 ಡೋಸ್ ಕೊಡ್ತಾರೆ, ಬೂಸ್ಟರು ಫಸ್ಟ್ ವ್ಯಾಕ್ಸಿನು. ಆಮೇಲೆ ಆ್ಯನಿವಲ್ ವ್ಯಾಕ್ಸಿನ್ ಬರುತ್ತೆ, ಅದು ವರ್ಷ ವರ್ಷಕ್ಕೆ ನೀವು ಹಾಕಿಸ್ಕೋಬೇಕಾಗುತ್ತೆ.
ರೇಬಿಸು ಬೂಸ್ಟರು ಇವಾಗ ಆ್ಯನಿವಲ್ ಹಾಕ್ಬಿಡ್ತಾರೆ.
ಎಲ್ಲ ಹಾಕಿ ಕೊಡ್ತಾರೆ. ಇದು ಆ್ಯನಿವಲ್ ವ್ಯಾಕ್ಸಿನ್ ಇವಾಗ,
ಅವ್ರು ನಮಗೆ ಕಚ್ಚಲಿ, ನಾವು ಅವ್ರಿಗೆ ಮುಟ್ಟಿ ಏನಾದರೂ ಏನು ಇನ್ಫೆಕ್ಷನ್ ಆಗಲ್ಲ ನಮಗೆ. ಅವ್ರಿಗೆ ತಿನ್ನಿಸ್ಬೇಕಾದ್ರೆ ಒಂದ್ಸಲ ಬೆರಳು ಕಡಿತಾರೆ, ಎಂಥದ್ದು ಆಗಲ್ಲ. ಅವರು ನಮ್ಮನ್ನು ಕಚ್ಚಿದ್ರಿಲ್ಲ, ನಾವು ಅವ್ರನ್ನೇ ಕಚ್ಚಿದ್ರು ಏನೂ ಆಗಲ್ಲ.
ಯಾಕಂದರೆ ರೇಬಿಸ್ ಹಾಕಿರ್ತಾರಲ್ಲ ಅದಕ್ಕೆ.
ಹೌದು,
ಅದು ನಾಯಿ ಬೆಕ್ಕು ಎಲ್ಲರಿಗೂ ಅನ್ವಯಿಸುತ್ತೆ.
ನಿಜ.
ವ್ಯಾಕ್ಸಿನೇಷನ್ ಕಂಪಲ್ಸರಿ, ವರ್ಷಕ್ಕೊಂದ್ಸತಿ ವ್ಯಾಕ್ಸಿನೇಷನ್ ಹಾಕಿ ಅವ್ರ ಹೆಲ್ತು ಇಂಪ್ರೂವೈಸ್ ಆಗುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಬರುತ್ತೆ, ಲೈಫ್ ಜಾಸ್ತಿ ಇರುತ್ತೆ ಅವ್ರಿಗೂ.
ಹೌದು,
ವ್ಯಾಕ್ಸಿನ್ ಹಾಕ್ಸ್ಕೊ ಬಂದಿರೋದೇ ನನ್ನ ಮಕ್ಕಳ ಬಿದ್ಗಂಡವೆ. ಇವತ್ತು ಫುಲ್ ಡೇ ನಿದ್ದೆ ಮಾಡ್ತಾರೆ, ಆ್ಯಕ್ಟಿವಿಟಿ ಇರಲ್ಲ. ಯಾಕಂದರೆ ಅದು ಒಂಥರ ವ್ಯಾಕ್ಸಿನ್ ನಶೆ.
ಜ್ವರ ಬಂದಂಗೆ ಆಗಿರತ್ತೆ.
ಇವಾಗ ಜ್ವರ, ಇವಾಗ ಚಿಕ್ಕ ಮಕ್ಳಿಗೂ ಮನುಷ್ಯರಿಗೂ ವ್ಯಾಕ್ಸಿನ್ ಹಾಕ್ಸಿದ್ರೆ ಒಂಥರ ಜ್ವರ ಬರುತ್ತಲ್ವಾ, ಆ ಥರ. ಸೊ ಇವತ್ತು ಅವ್ರು ಫುಲ್ ರೆಸ್ಟು, ಇವತ್ತು ಯಾರು ಡಿಸ್ಟರ್ಬ್ ಮಾಡೋಂಗಿಲ್ಲ ಮಕ್ಕಳನ್ನ ಅಷ್ಟೇ.
ಚೆನ್ನಾಗಿ ಊಟ ಮಾಡ್ಸಕ್ಕೆ ಕರ್ಕೊಂಡು ಹೊರ್ಟೋಗ್ಬಿಡ್ಬೇಕು ಫಸ್ಟೇನೆ.
ಊಟ ಮಾಡಿಸಿ ಕರ್ಕೊಂಡೋಗಿ, ಖಾಲಿ ಹೊಟ್ಟೆಲಿ ಮಾತ್ರ ಕರ್ಕೊಂಡು ಹೋಗ್ಬೇಡಿ. ಗೌರಿ ಎಲ್ಲ ಓಡಾಗೋಳೆ, ಗೊತ್ತಿಲ್ಲ ಎಲ್ಲ ಅವಳೆ ಅಂತ ಎಲ್ಲ ಬಚ್ಚಿಕೊಂಡ್ಬಿಟ್ಟಿರ್ತಾಳೆ. ಸೊ ಇವತ್ತು ಅವ್ರನ್ನೇನು ಡಿಸ್ಟರ್ಬೆನ್ಸೇ ಮಾಡೋಂಗಿಲ್ಲ, ಎಲ್ಲ ಫ್ಲ್ಯಾಟು ಅಷ್ಟೇ ಅಲ್ವನ ಬೇಬಿ? ಇಲ್ಲ ಪರ್ಕೆ ಬೇಬಿ, ಪರ್ಕೆ ಬೇಬಿ ನೋಡಿ, ಪರ್ಕೆ ಮೇಲೆ ಕೂತಿರೋದು ಅವನು.
ಅವನಿಗೂ ಸ್ಪಾ ಕರ್ಕೊಂಡೋಗಿ ಅವನಿಗೂ ಹೇರ್ ಸ್ಟೈಲ್ ಎಲ್ಲ ಹೇರ್ ಕಲರ್ ಹಾಕ್ಸು.
ಲೋ ಬೇಬಿ, ಲೋ ಬೇಬಿ, ಕೋಪ ನನ್ನ ಹತ್ರ ಇವತ್ತು ಯಾರು ಮಾತಾಡಲ್ಲ.
ಕೋಪ ಬಂದಿದೆ ನಿನ್ನ ಮೇಲೆ.
ಕಿವಿನೂ ಅಲ್ಲಾಡ್ಸಲ್ಲ ಅಂದರೆ ಅವನಿಗೆ ನನ್ನ ಮೇಲೆ ಫುಲ್ಲು ಕೋಪ ಬಂದಿದೆ ಅಂತ ಅರ್ಥ.
ಲವ್ ಆಗಿಲ್ಲ.
ಇವರಿಗೆ ಡ್ರಾಮಾ ಅಂದರೆ ನೆಕ್ಸ್ಟ್ ಲೆವೆಲ್ ಡ್ರಾಮಾ. ನಾವು ಆಚೆ ಕರ್ಕೊಂಡು ಹೋಗ್ಬಿಟ್ರೆ ಎಂಥ ಡ್ರಾಮಾ cats ಅಂದರೆ ಅಂಥ ಡ್ರಾಮಾ cats.
ನಾವು ಡಿವಮ್ ಹಾಕಿದ್ರೆ ಮನೆಯೆಲ್ಲ ಉಗಿತಾರೆ ತಾನೆ, ಜೊಲ್ ಬಿಡ್ತಾರೆ ತಾನೆ. ಎಲ್ಲರಿಗೂ ಡಿವಮ್ ಇದೆ. ಎಷ್ಟು ನೀಟಾಗಿ ಹಾಕಿದಾರೆ ಅವರು, ಒಂದು ಚೂರು ಏನು ಮಾಡಿಲ್ಲ. ಆ ವಾಸನೆಗೆ ಎದುರ್ಕೊಂಡು ಆಸ್ಪತ್ರೆ ವಾಸನೆ ಸೈಲೆಂಟಾಗಿ ಕೂತಿದ್ರು.
ಬೇಬಿ ಮಾತಾಡೋದು.
ಇನ್ನು 2 ದಿನ ಆದಮೇಲೆ ಸ್ನಾನ ಮಾಡಿಸ್ತೀನಿ ಅಷ್ಟೇ. ಸ್ನಾನ ಮಾಡಿಸ್ತೀನಿ, ಯಾಕಂದರೆ ಆಸ್ಪತ್ರೆ ಸ್ಮೆಲ್ಲೆಲ್ಲ ಇರುತ್ತಲ್ಲ. ಫುಲ್ ಅವ್ರಿಗೆ ಕಾಲ ಹತ್ರ ಎಲ್ಲ ಟ್ರಿಮ್ ಮಾಡಿಸಿ ಫುಲ್ ಸ್ನಾನ ಮನೇಲಿ
ಈ ಥರ ಬುಕ್ ಕೊಡ್ತಾರೆ. ಬುಕ್ಕು ನೀವು ಇದನ್ನು ಮೇಂಟೈನ್ ಮಾಡಬೇಕಷ್ಟೇ.
ಜೋಪಾನಾಗಿ ಎತ್ತಿಡ್ಬೇಕು.
ವರ್ಷ ವರ್ಷ ಹೋದಾಗೆಲ್ಲ ನೀವು ನೋಡಿ ಸ್ಟಿಕ್ಕರ್ ಅಂಟಿಸಿ ಅಂಟಿಸಿ ಈ ಥರ ಸೈನ್ ಮಾಡಿಕೊಡ್ತಾರೆ ಡಾಕ್ಟ್ರು. ಇದನ್ನು ಮೇಂಟೈನ್ ಮಾಡಿ ನಿಮಗೂ ಒಂದೊಂದು ಡಾಕ್ಯುಮೆಂಟ್ಸ್ ಅನ್ನೋದಿರುತ್ತೆ ಮಕ್ಕಳದು ವ್ಯಾಕ್ಸಿನ್ದು. ಸೊ ಇದು ವ್ಯಾಕ್ಸಿನೇಷನ್ ಕತೆಗಳು. ಏನಿಸ್ತು ಕಮೆಂಟಲ್ಲಿ ಹಾಕಿ. ಎಲ್ಲ ನಿದ್ದೆ ಮಾಡ್ತಾ ಇದ್ದಾರೆ, ಯಾರೂ ಡಿಸ್ಟರ್ಬ್ ಮಾಡೋಂಗಿಲ್ಲ ಇವತ್ತು ಅಷ್ಟೇ. Bye, good night.